Hi friends, welcome back to Shashi Malenaadu channel. ನಾನಿವತ್ತು ಕೋಳಿಯ ಒಂದು ವಿಡಿಯೋ ಮಾಡಿದ್ದೀನಿ. ನಮ್ಮನೆ ಕೋಳಿ ನೋಡಿ, ಮೊಟ್ಟೆ ಇಡಲಿಕ್ಕೆ ಟೈಮ್ ಆಗುವಾಗ ಮೆಲ್ಲನೆ ಒಳಗೆ ಬರೋದು, ನಮ್ಮ ಅಮ್ಮ ನೋಡ್ಕೋದು. ಅದಕ್ಕೆ ಡೈಲಿ ಮೊಟ್ಟೆ ಇಡಲಿಕ್ಕೆ ಹಿಂದಿನ ದಿನ ಇಟ್ಟಿರೋ ಮೊಟ್ಟೆನ ತಗೊಂಡೋಗಿ ಇಡಬೇಕು. ಅದು ತೆಗಿತೀವಿ, ಅಂದರೆ ಹಾವೆಲ್ಲ ಬಂದುಬಿಟ್ಟು ಗೂಡತ್ರ ತಿನ್ನೋ, ಹಾವೆಲ್ಲ ಬಂದು ಮೊಟ್ಟೆನ ತಗೊಳ್ತವೆ ಅಂತ ತಗೊಂಬಂದು ಒಳಗಿಟ್ಟಿರೋದು. ಹಾಗಾಗಿ ಮೊಟ್ಟೆ ಇಡುವ ಟೈಮಿಗೆ ಅಮ್ಮನ ಬಂದು ಕರೆಯೋದಿದ್ದು, ಒಳಗೆ ಬಂದು ಮೊಟ್ಟೆ ಇಡಿ ಅಂತ. ಕೋಳಿಗಳಿಗೆ ಮೊಟ್ಟೆ ಇಡಲಿಕ್ಕೆ ಹಿಂದಿನ ದಿನದೊಂದಕ್ಕೂ ಮೊಟ್ಟೆ ಇದ್ದರೆ ಅವು ಆರಾಮ್ಸೆ ಅಲ್ಲೇ ಕೂತ್ಕೊಂಡು ಮೊಟ್ಟೆ ಇಡ್ತವೆ. ನೋಡಿ, ಕೋಳಿ ಹೋಗ್ತಾ ಇದೆ, ಅಮ್ಮನ ಹಿಂದ್ಗಡೆನೇ ಓಡ್ತಾ ಇದೆ. ನನ್ನ ಮಗ ಕೋಳಿ ಹಿಡೀಲಿಕ್ಕೆ ಓಡ್ತಾ ಇದ್ದಾನೆ. ಮೊಟ್ಟೆ ತಗೊಂಡು ಹೋಗ್ತಾ ಇದ್ದಾರೆ ನಮ್ಮಮ್ಮ. ಅದರ ಮಾಮೂಲಿ ಜಾಗದಲ್ಲಿ ಹೋಗಿ ಆ ಮೊಟ್ಟೆನ, ಹಿಂದಿನ ದಿನ ಇಟ್ಟಿರೋ ಮೊಟ್ಟೆನ ಇಟ್ಟಿದ್ದಾರೆ. ಬುಟ್ಟಿ ಒಳಗೆ ಗೋಣಿ ಹಾಕ್ಬಿಟ್ಟು ಇಟ್ ಇಟ್ಟಿದ್ದಾರೆ. ಮಾಮೂಲಿ ಪ್ಲೇಸ್ ಇದೆ ಮೊಟ್ಟೆ ಇಡೋದು. ಇಲ್ಲೆಲ್ಲ ಹಾವೆಲ್ಲ ಬಂದುಬಿಟ್ಟು, ಈ ಕೆರೆ ಹಾವೆಲ್ಲ ಬಂದುಬಿಟ್ಟು ಮೊಟ್ಟೆ ಎಲ್ಲ ಇಟ್ಟರೆ ತಗೊಂಡೋಗ್ತವೆ ಅಂತ ಒಳಗೆ ತಂದಿಡೋದು. ಮೊಟ್ಟೆನ ಡಬ್ಬದಲ್ಲಿ ಹಾಕಿರ್ತಾರೆ. ಅದು ಮೊಟ್ಟೆ ಡೈಲಿ ಮೊಟ್ಟೆ ಇಡುವ ಟೈಮಿಗೆ ಬಂದು ಅಮ್ಮನ ಕರೆಯೋದು ಅಲ್ಲಿ ಮೊಟ್ಟೆ ತಂದಿಡಲಿಕ್ಕೆ. ಆಮೇಲೆ ಅದು ಅಲ್ಲಿಟ್ಟಿರುವ ಮೊಟ್ಟೆಯನ್ನು ನೋಡಿ ಸರಿಯಾಗಿ ಮಾಡ್ಕೊಂಡು ಕೂರಲಿಕ್ಕೆ ಸರಿಯಾಗಿ ಇಟ್ಕೊಂಡ್ಬಿಟ್ಟು ಅದ್ರ ಮೇಲೆ ಕೂತು ಮತ್ತೊಂದು ಮೊಟ್ಟೆನ ಒಂದು ಹದಿನೈದು ನಿಮಿಷದಲ್ಲೇ ಮೊಟ್ಟೆ ಇಡುತ್ತೆ. ಇನ್ನೊಂದು ಮೊಟ್ಟೆ ಇಡಲಿಕ್ಕೆ ಜಾಗ ಆಗಬೇಕಲ್ಲ, ಅದಕ್ಕೆ ಈ ಮೊಟ್ಟೆನ ನೋಡಿ ಮುಂದೆ ಮಾಡಿ ದೂಡಿ ಇಡ್ತಾ ಇದೆ. ಆಮೇಲೆ ಅಲ್ಲೇ ಕೂತ್ಕೊಂಡ್ಬಿಟ್ಟು ಮೊಟ್ಟೆ ಇಡಿ ಇಡುತ್ತೆ ಅಲ್ಲೇ. ಆಮೇಲೆ ಮೊಟ್ಟೆ ಇಟ್ಟಾದಮೇಲೆ ಕೊಕ್ಕೊ ಕೊಕ್ಕೊ ಕೊಕ್ಕೋ ಅಂತ ಕೂಗ್ತಾ ಇರುತ್ತೆ. ಆಮೇಲೆ ಹೋಗಿ ಆ ಮೊಟ್ಟೆಯನ್ನು ತಗೊಂಡು ಎರಡು ಮೊಟ್ಟೆನೂ ಸಹ ತಗೊಂಬಂದು ಡಬ್ಬದಲ್ಲಿ ಹಾಕಿಡ್ತಾರೆ. ಇದೊಂಥರ ಪಾಪದ ಕೋಳಿ, ಯಾರು ಮುಟ್ಟಿದ್ರೂ ಏನು ಮಾಡಲ್ಲ. ಕೆಲವು ಕೋಳಿಗಳು ಈ ಥರ ಎಲ್ಲ ಅವಕ್ಕೆ ಡಿಸ್ಟರ್ಬ್ ಆಗುತ್ತೆ ಮೊಟ್ಟೆ ಇಡುವ ಟೈಮಲ್ಲಿ ಈ ಥರ ಮುಟ್ಟಿದರೆ. ನಾವು ಒಂದೆರಡು ನಿಮಿಷ ಅಲ್ಲೇ ಇದ್ವಿ, ಮತ್ತೆ ಈ ಕಡೆ ಬಂದ್ವಿ. ನನ್ನ ಮಗನಿಗೆ ಕೋಳಿ ಅಂದರೆ ತುಂಬ ಇಷ್ಟ, ಅವನು ಮುಟ್ಟಬೇಕು ಅಂತ ಆಸೆ, ಆದ್ರೂ ಭಯ ನೋಡಿ ಅವನಿಗೆ ಕೋಳಿ ಮುಟ್ಟಲಿಕ್ಕೆ. ಇನ್ನು ಕೋ ಮೊಟ್ಟೆ ಇಡುವ ಟೈಮ್ ಆಯಿತು, ನಾವು ಆಚೆ ಬಂದ್ವಿ. ಇನ್ನೊಂದು ಫಿಫ್ಟೀನ್ ಮಿನಿಟ್ಸಲ್ಲಿ ಅದು ಕೂಗಿದ ಮೇಲೆ ಹೋಗಿ ಮೊಟ್ಟೆ ತಗೊಂಡು ಬರ್ತೀವಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ಮೊಟ್ಟೆ ಇಟ್ಟಿದೆ, ಈಗ ತಗೊಬರ್ತಾ ಇದ್ದೀವಿ, ಮೊಟ್ಟೆನ ತೆಗಿಲಿಕ್ಕೆ ಹೋಗ್ತಾ ಇದ್ದೀವಿ, ತಗೊಂಡು ಬಂದ್ವಿ.